ಉಚಿತ ಐಎಎಸ್ ಕೆಎಎಸ್ ತರಬೇತಿ ಕೇಂದ್ರಕ್ಕೆ ಚಾಲನೆ ನೀಡಿದ ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದಾಗಲಿ ಅಥವಾ ನಾನು ಮಾಡುವ ಜನಪರ ಕೆಲಸಗಳಿಂದ ಹಿಂದೆ ಸರಿಯುವ ಪ್ರಶ್ನೆಯೇ ಇಲ್ಲ. ನನ್ನ ಉಸಿರು ಇರುವವರೆಗೂ ನಾನು ನಿಮ್ಮೊಂದಿಗೆ ಇರುತ್ತೇನೆ ಎಂದು ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ ತಿಳಿಸಿದರು. ಶಿಡ್ಲಘಟ್ಟ ನಗರದ ನೆಹರು ಕ್ರೀಡಾಂಗಣದಲ್ಲಿ ತಮ್ಮ ಹುಟ್ಟುಹಬ್ಬದ ಅಂಗವಾಗಿ ಎಬಿಡಿ ಟ್ರಸ್ಟ್ ಅಭಿಮಾನಿಗಳ ಬಳಗ ಎಂಸಿಸಿ ಕ್ರಿಕೆಟ್ ತಂಡದಿಂದ ಹಮ್ಮಿಕೊಂಡಿದ್ದ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಚುನಾವಣೆಯ ನಂತರ ನಾನು ಈ ಕ್ಷೇತ್ರ ತೊರೆಯುತ್ತೇನೆ, ಮತ್ತೆ ಚುನಾವಣೆವರೆಗೂ ಇತ್ತ ತಲೆ ಹಾಕುವುದಿಲ್ಲ ಎಂದೆಲ್ಲ ವ್ಯಂಗ್ಯವಾಡಿಕೊಂಡರು. ಆದರೆ ನಾನು ಪ್ರತಿದಿನವೂ ನಿಮ್ಮೊಂದಿಗೆ ಇದ್ದೇನೆ, ಮುಂದೆಯೂ ಇರುತ್ತೇನೆ. ಈ ಕ್ಷೇತ್ರವನ್ನು, ಈ ಕ್ಷೇತ್ರದ ಜನರನ್ನು ಬಿಡುವ ಪ್ರಶ್ನೆಯೇ ಇಲ್ಲ ಎಂದರು. ಪದವೀಧರ ವಿದ್ಯಾರ್ಥಿಗಳಿಗೆ ಐಎಎಸ್, ಕೆಎಎಸ್ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸನ್ನದ್ಧಗೊಳಿಸಲು ಉಚಿತ ತರಬೇತಿ ಕೇಂದ್ರಕ್ಕೆ ಇಂದಿನಿಂದ ಚಾಲನೆ ನೀಡಿದ್ದು, ಅಭ್ಯರ್ಥಿಗಳಿಗೆ ತಗುಲುವ ಸಂಪೂರ್ಣ ವೆಚ್ಚವನ್ನು ನಾನೇ ಭರಿಸುತ್ತೇನೆ. ನಮ್ಮ ಶಿಡ್ಲಘಟ್ಟದ ಯುವಕ ಯುವತಿಯರು ಒಂದಿಬ್ಬರಾದರೂ ಐಎಎಸ್, ಐಪಿಎಸ್, ಕೆಎಎಸ್ ಪಾಸಾದರೆ ಅಷ್ಟೇ ಸಾಕು, ಅದು ಈ ತಾಲೂಕಿಗೆ ಹೆಮ್ಮೆ ಎಂದರು. ಇದಕ್ಕೂ ಮುನ್ನ ಸಾರಿಗೆ ಬಸ್ ನಿಲ್ದಾಣದಿಂದ ಕಾಂಗ್ರೆಸ್ ಭವನದವರೆಗೂ ಮೆರವಣಿಗೆ ನಡೆಸಿ ಕಾಂಗ್ರೆಸ್ ಭವನದಲ್ಲಿ ಕೇಕ್ ಕತ್ತರಿಸಲಾಯಿತು. ಆಹಾರ ಸಚಿವ ಕೆಎಚ್ ಮುನಿಯಪ್ಪ ಕಾಂಗ್ರೆಸ್ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರಾಜೀವ್ ಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದರು. ಇನ್ನು ಹುಟ್ಟುಹಬ್ಬದ ಅಂಗವಾಗಿ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ, ಅಂಧ ಮಕ್ಕಳ ಶಾಲೆಯಲ್ಲಿ ಅನ್ನ ಸಂತರ್ಪಣೆಯಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೀವ್ ಗೌಡ, ಕೃಷ್ಣಾರೆಡ್ಡಿ, ವರದಣ್ಣ ಇನ್ನಿತರೆ ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು ಹಾಜರಿದ್ದರು.
80ರಷ್ಟು ಬಡ ಕುಟುಂಬಗಳು, ಮಧ್ಯಮ ವರ್ಗದ ಕುಟುಂಬಗಳಿಂದ ಇರುವಂತ ಒಂದು ಪ್ರದೇಶ ಇದು. ಬೆಂಗಳೂರಿಗೆ ಹತ್ರದಲ್ಲಿದ್ರು ಕೂಡ ಅಭಿವೃದ್ಧಿಗಳಲ್ಲಿ ನಾವು ಸ್ವಲ್ಪ ಹಿಂದುಳಿದಿದ್ದೀವಿ. ನಾವು ಮಾಡ್ಬೇಕಿರೋದು ಇಷ್ಟೇ, ಇಡೀ ದೇಶ, ಇಡೀ ಪ್ರಪಂಚದಲ್ಲೇ ಶಿಡ್ಲಘಟ್ಟ ಅಂದ್ರೆ ತಿರುಗಿ ನೋಡ್ಬೇಕು. ಆ ತರ ಯಾರಾದ್ರೂ ಆಗ್ಲಿ ಇಲ್ಲಿ ನಮ್ಮಲ್ಲಿ ಪ್ಲೇಯರ್ಸ್ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಮುಟ್ಟಬೇಕು ಅನ್ನೋದೊಂದೇ ನನ್ನ ಆಸೆ. ಐಎಎಸ್ ಅಲ್ಲೂ ಅಷ್ಟೇ, ಯಾರು ಐಎಎಸ್, ಐಪಿಎಸ್ ಮಾಡಿ ಒಳ್ಳೆ ಹೆಸರು ಮಾಡಿ ಇಡೀ ದೇಶದಾದ್ಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಳ್ಳೆ ಹೆಸರು ಮಾಡೋದಕ್ಕೆ ಶಕ್ತಿ ಮೀರಿ ನನ್ನ ಕಡೆಯಿಂದ ಏನೆಲ್ಲ ಸಪೋರ್ಟ್ ಮಾಡ್ಬೇಕು ಖಂಡಿತ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾ.
ತುಂಬ ಸಂತೋಷವಾದ ದಿನ. ವಿಶೇಷವಾಗಿ ನನ್ನ ಹುಟ್ಟುಹಬ್ಬ ಅಂತಂದರೆ ಏನೋ ಒಂದು ಒಳ್ಳೆ ರೀತಿಯಲ್ಲೂ ನಮ್ಮವರು ಯಾರು ನಮ್ಮ ಜೊತೆ ಪ್ರೀತಿ ಹಂಚ್ಕೋತಾರೋ ಅವ್ರ ಜೊತೆ ಇರಬೇಕು ಅನ್ನೋದೇ ಮುಂಚೆಯಿಂದನೂ, ನಾನು ಚಿಕ್ಕ ಮಗುವಿಂದನೂ ಅಷ್ಟೇ, ನನಗೆ ಯಾರು ಪ್ರೀತಿ ತೋರಿಸೋ ಅವ್ರ ಜೊತೆಲಿ ಇರ್ಬೇಕು. ಯಾರು ಬಡವರಿರಲಿ, ಶ್ರೀಮಂತರಿರಲಿ, ಯಾರೇ ಇರಲಿ, ಎಲ್ಲಿ ಯಾವ ಊರಿನವರೇ ಆಗಲಿ, ಅಲ್ಲಿ ಹೆಂಗೆ ಅಂದರೆ ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆ, ಇಲ್ಲಿರೋಂಥ ನಮ್ಮ ಯುವ ಸಮೂಹ ಎಲ್ಲ, ನಮ್ಮ ತಾಯಂದರು ಎಲ್ಲರೂ ಕೂಡ ಇವತ್ತು ಮನೆ ಮಗಂದು ಬರ್ತ್ಡೇ ಹೆಂಗಿದ್ರೆ ಹೆಂಗೆ ಸೆಲೆಬ್ರೇಟ್ ಮಾಡ್ತಾರೆ ಆ ರೀತಿ ಎಲ್ಲರೂ ಕೂಡ ಇವತ್ತು ಪ್ರೀತಿ ತೋರಿಸಿದ್ರು. ವಿಶೇಷ ಹೇಳಬೇಕು ಅಂತಂದ್ರೆ ಇವತ್ತು ಎಲ್ಲ ನಮ್ಮ ಯುವ ಮಿತ್ರರು ಇವತ್ತು ಏನಾಯಿತು, ಇದರಿಂದ ಅಂಡಿಗನಾಳದಿಂದ ಇವತ್ತು ಆ ಬ್ಯಾಂಡು ಮತ್ತು ಇದ್ರ ಜೊತೆಗೆ ಆ ಬೈಕ್ ರ್ಯಾಲಿ ಜೊತೆಗೆ ಭಾಳ ಅದ್ಧೂರಿಯಾಗಿ ತುಂಬ ಸಂಭ್ರಮ ಸಡಗರದಿಂದ ಇವತ್ತು ಸುಮಾರು ಅಲ್ಲಿಂದ ಒಂದು 500-600 ಬೈಕ್ಗಳ ಮುಖಾಂತರ ಒಂದು ಬೈಕ್ ಮೆರವಣಿಗೆ ಮುಖಾಂತರ ಅಲ್ಲಿಂದ ಬಂದ್ವಿ. ತುಂಬ ಚೆನ್ನಾಗಿತ್ತು. ಇಲ್ಲಿ ಬಂದು ಸೇಬಿನ ಹಾರ ಮತ್ತು ಇದ್ರ ಜೊತೆಗೆ ಎಲ್ಲ ವಿಶೇಷವಾದ ಇಲ್ಲ ಒಂದು ಇದರ ಒಂದು ಎಲ್ಲ ವಿಭಿನ್ನ ರೀತಿಯಲ್ಲಿ ಒಂದು ಇವತ್ತು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ಳೋದಕ್ಕೆ ಎಲ್ಲರೂ ಸಹಕಾರಿಯಾದರು. ಅದು ಇಲ್ಲಿ ನಮ್ಮಲ್ಲಿರುವಂಥ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಯುವ ಸಮೂಹ ಏನಿದೆ ಅದರಲ್ಲಿ ಒಂದು ಉತ್ಸಾಹ ತುಂಬುವಂಥ ಕೆಲಸ ಮಾಡಬೇಕು ನನ್ನ ಬರ್ತ್ಡೇ ದಿನ ಅಂತ ಹೇಳ್ಬಿಟ್ಟು ನನಗೆ ತುಂಬ ಆಸೆ ಇತ್ತು. ಇವತ್ತು ತುಂಬ ಸಂತೋಷ ಕೂಡ ಆಯಿತು. ಏನಪ್ಪ ಅದು ಅಂತಂದರೆ, ಇವತ್ತು IAS, KAS, IPS ಹಾಗೂ ಜನರಲ್ ಎಕ್ಸಾಮ್ಸ್ಗೆ ಯಾರೆಲ್ಲ ಪ್ರಿಪೇರ್ ಆಗ್ತಿದ್ದಾರೆ ಅಂಥವ್ರಿಗೆ ಇಲ್ಲಿ ನಮ್ಮಲ್ಲಿ, ಯಾಕಂದರೆ ಮಧ್ಯಮ ವರ್ಗ ಮತ್ತು ಬಡವರ್ಗದಿಂದ ಕೂಡಿರುವಂಥ ನಮ್ಮ ಒಂದು ಕ್ಷೇತ್ರ ಇದು. ಅದರಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳಿಗಂತೂ ಇಲ್ಲಿಂದ ಬೆಂಗಳೂರಿಗೆ ಹೋಗ್ಬೇಕಾಗ್ಲಿ ಇಲ್ಲ ಡೆಲ್ಲಿಗೆ ಹೋಗ್ಬೇಕಾಗ್ಲಿ ತುಂಬ ಅನಾನುಕೂಲ ಇದೆ. ಅನಾನುಕೂಲ ಇರೋದ್ರಿಂದ ಅವ್ರು ಹೋಗೋದಕ್ಕೆ ತುಂಬ ಕಷ್ಟ ಆಗ್ತಾ ಇರೋದ್ರಿಂದ ನಾನು ಅದನ್ನೆಲ್ಲ ಮನಗಂಡು ಎಷ್ಟೋ ಜನ ಮಹಿಳೆಯರು ಮದುವೆಯಾಗಿ ಓದಬೇಕು, ತಾನು ಅವರ ಆಸೆಗಳನ್ನ ಕೆಲವರೆಲ್ಲ ಏನು ಇಟ್ಕೊಂಡಿರ್ತಾರೆ, ಹುಟ್ಟಬೇಕಾದ್ರೆ ಯಾವುದೇ ಒಂದು ಹೆಣ್ಮಗು ಇರಲಿ ಒಂದು ಗಂಡು ಮಗು ಇರಲಿ, ನನ್ನ ದೇಶಕ್ಕೋಸ್ಕರ ಏನಾರು ಒಂದು ಸೇವೆ ಸಲ್ಲಿಸಬೇಕು, ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಆಸೆ ಇಟ್ಕೊಂಡು ಹುಟ್ಟುತ್ತಾರೆ. ಕೆಲವು ಮದುವೆ ಆದಮೇಲೆ ಹೆಣ್ಮಕ್ಳುಗಳು ಏನಾಗುತ್ತೆ, ಮನೆಗಳಲ್ಲಿ ಅನುಕೂಲ ಇರಲ್ಲ. ಅವಾಗ ಏನಾಗುತ್ತೆ, ಓ ನಮ್ಗೆ ಇದು ಇಷ್ಟೇನ ಮುಗೀತಾ ಅನ್ನೋ ಥರ ಇಲ್ಲ. ಕೆಲವರು ಪಾಪ ಹಂಬಲಿಸ್ತಿರ್ತಾರೆ, ಇಲ್ಲ ನಾವು ಇವಾಗಲೂ ಕೂಡ ಅವಕಾಶ ಸಿಕ್ಕಿದ್ದೆ ಆದರೆ IAS KAS ತರಬೇತಿಗಳನ್ನ ಪಡ್ಕೊಂಡು ನಾವು ಎಕ್ಸಾಮ್ ಬರೆಯೋಣ ಅನ್ನೋರು ಕೂಡ ಇದ್ದಾರೆ. ಅಂಥವ್ರನ್ನೆಲ್ಲ ಮನಗಂಡು ಇವತ್ತು ನಮ್ಮ ತಾಲೂಕಿನಾದ್ಯಂತ ಅವರು ಇಲ್ಲಿಗೆ ಶಿಡ್ಲಘಟ್ಟ ನಮ್ಮ ಕಾಂಗ್ರೆಸ್ ಭವನದಲ್ಲೇ ಸೋಮವಾರದಿಂದ ತರಗತಿಗಳು ಪ್ರಾರಂಭ ಆಗತ್ತೆ. ಸೋಮವಾರದಿಂದ ಯಾರಿಗೆಲ್ಲ ತರಗತಿಗಳು ಪ್ರಾರಂಭ ಆಗುತ್ತೆ ಅಂದರೆ ಈಗಾಗಲೇ ನಮ್ಮ ಹತ್ರ ಅಪ್ಲಿಕೇಶನ್ಸ್ ಅದರಲ್ಲೆಲ್ಲ ಈಗ ಅದನ್ನು ಕರೆದು ಇಂಟರ್ವ್ಯೂ ಮಾಡಿ ಸಾಧನಾ ಅಕಾಡೆಮಿ ಅಂತ ಹೇಳ್ಬಿಟ್ಟು ಅವರು ಕರ್ನಾಟಕ ಸ್ಟೇಟಲ್ಲೇ 5th ರ್ಯಾಂಕಲ್ಲಿ ಅವ್ರದ್ದಿದೆ. ಅವ್ರ ಕಡೆಯಿಂದನೇ ಇವಾಗ ಕ್ಲಾಸಸ್ಸು ಕೂಡ ಮಾಡಬೇಕು ಅಂತ ತೀರ್ಮಾನ ಮಾಡಿ ಅವರು ತುಂಬ ಒಳ್ಳೆಯ ನುರಿತ ಯಾರು ಅಧ್ಯಾಪಕರಿರ್ತಾರೆ ಅಂಥವ್ರು, retired IAS officer, IPS officers ಅಂಥವ್ರು ಕೂಡ ಬಂದಿಲ್ಲಿ ವಾರಕ್ಕೊಂದ್ಸರಿ ಅವರು ಬಂದಿಲ್ಲಿ ಕ್ಲಾಸಸ್ ತಗೋತಾರೆ. ಈಗ ಪ್ರೆಸೆಂಟ್ ಇರುವಂಥ IAS IPS officers ಕೂಡ ಬಂದು ಕ್ಲಾಸಸ್ ತಗೋತಾರೆ ಮೋಟಿವೇಟ್ ಮಾಡೋದಕ್ಕೋಸ್ಕರ ಮಕ್ಕಳಿಗೆ. ಇಷ್ಟೆಲ್ಲ ಮಾಡ್ತಿದ್ದೀನಿ. ನನಗೇನಂದ್ರೆ ಒಂದು ಸಾರ್ಥಕತೆ ಏನಂದರೆ, ನನಗೆ ಸಂತೋಷ ಆಗೋದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಮುಂಚಿನಿಂದಲೂ ಅಷ್ಟೇ ನನಗೆ ಕರೋನಾ ಕಷ್ಟ ಕಾಲದಲ್ಲಿ ಇಲ್ಲಿದ್ದಂಥ ಲಾಕ್ಡೌನ್ ಸಂದರ್ಭದಲ್ಲಿ 1 ಲಕ್ಷ ದಿನಸಿ ಕಿಟ್ ಕೊಟ್ವಿ. ಅವತ್ತೇನಂದ್ರೆ ಅವಶ್ಯಕತೆ ಇರುವಂಥದ್ದನ್ನು ಮಾಡಿದ್ವಿ ಅನ್ನೋ ಒಂದು ಸಮಾಧಾನ. ಅದೇ ಸಂದರ್ಭದಲ್ಲಿ ಆಂಬ್ಯುಲೆನ್ಸ್ಗಳ ಕೊರತೆ ತುಂಬಾ ಇತ್ತು. ಎಷ್ಟೋ ಜನ ಆಂಬ್ಯುಲೆನ್ಸ್ಗಳಿಲ್ಲದೆ ಎಷ್ಟೋ ಜನ ತೀರ್ಕೊಂಡಿರುವಂಥ ಉದಾಹರಣೆಗಳು ಕೂಡ ಇದೆ. ಆ ಸಂದರ್ಭದಲ್ಲಿ ನಮ್ಮಿಲ್ಲಿರುವಂಥ ಮುಖಂಡರುಗಳು ಕೆಲವರೆಲ್ಲ ನನಗೆ ಒಂದು ಸಜೆಸ್ಟ್ ಮಾಡಿದ್ರು, ಇಲ್ಲ ಇಲ್ಲಿ ಆಂಬ್ಯುಲೆನ್ಸ್ಗಳು ಕೊರತೆ ತುಂಬ ಇದೆ, ನೀವು ಆಂಬುಲೆನ್ಸ್ಗಳು ಕೊಟ್ಟರೆ ಅನುಕೂಲ ಆಗುತ್ತೆ ಅಂತ ಇವತ್ತು 25,000 ಪೇಷಂಟ್ಗಳು ಎಮರ್ಜೆನ್ಸಿ ಇರುತ್ತೆ ಪೇಷಂಟ್ ಟ್ರೀಟ್ ಮಾಡಿದ್ದೀವಿ ಅನ್ನೋ ಒಂದು ಸಮಾಧಾನ. ಅದೇ ನೂರಕ್ಕೆ ನೂರು ಅವ್ರಿಗೆ ಅನುಕೂಲ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ಇಲ್ಲಿಂದಲೇ ಒಂದು DC, ಒಂದು AC, ಒಂದು ತಹಸೀಲ್ದಾರರು, ಒಂದು ISP, ಒಂದು DYSP, ಇವೆಲ್ಲ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ನಮ್ಮ ಕ್ಷೇತ್ರದ ಅಟ್ಲೀಸ್ಟ್ ಒಬ್ಬೊಬ್ಬರು ಒಂದೊಂದು ಇದ್ರಾಗಿ ಹೊರಹೊಮ್ಮಬೇಕು. ನಾವು ಮಾಡ್ತಿರೋದಕ್ಕೆ, ನಾವು ಹುಟ್ಟಿದ್ದಕ್ಕೂ ಸಾರ್ಥಕ ಆಗುತ್ತೆ ಅನ್ನೋ ಒಂದು ಮನೋಭಾವದಿಂದ ಈ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ತೀರ್ಮಾನ ಮಾಡಿ ನಮ್ಮ ಮುಖಂಡರುಗಳಲ್ಲಿ ಕೇಳಿದ್ರೆ ಎಲ್ಲರೂ ಅಷ್ಟೇ ಕೈ ಜೋಡಿಸಿದ್ರು. ಇವತ್ತು ಸುಮಾರು 5,000ಕ್ಕೂ ಹೆಚ್ಚಿನ ಜನ ಇವತ್ತು ಭಾಗಿಯಾಗಿ, ನಾವೆಲ್ಲ ಅಂದ್ಕೊಂಡಿದ್ದು ಒಂದು 500, 600 ಜನ, 1,000 ಜನ ಸೇರ್ತಾರೆ ಅಂತ, 5,000ಕ್ಕೂ ಹೆಚ್ಚಿನ ಜನ ಇವತ್ತು ಸೇರಿದ್ರು. ಇಡೀ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಮುಖಂಡರು ತುಂಬ ಸಪೋರ್ಟ್ ಮಾಡಿದ್ರು.
ಗ್ರೂಪ್ ಫೋಟೋ, ದಯಮಾಡಿ ವರ್ಧನ್ ಅವರು.